ಎಲ್ರಿಗೂ ನಮಸ್ಕಾರ. Tutor's Labಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು Activity ಕ್ಲಾಸ್ನ ಹದಿನಾರನೇ ದಿನದಲ್ಲಿದ್ದೇವೆ. ಇವತ್ತು ನಾನು ನಿಮ್ಮೆಲ್ಲರಿಗೂ ಸಜಾತಿಯ ಒತ್ತಕ್ಷರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಸಜಾತಿಯ ಒತ್ತಕ್ಷರಗಳನ್ನ ಯಾವ ರೀತಿ ಬರೀಬೇಕು, ಹಾಗೆ ಯಾವ ರೀತಿ ಓದಬೇಕು ಅಂತ ತಿಳಿಸ್ಕೊಡ್ತೀನಿ.
ಒತ್ತಕ್ಷರಗಳನ್ನು ಬರೆಯೋಣ. ಒತ್ತಕ್ಷರಗಳು ಅಂದರೆ ಇಲ್ಲಿ ನಾನು ವ್ಯಂಜನಗಳನ್ನು ಕ ಇಂದ ಳ ತನಕ ವ್ಯಂಜನಗಳನ್ನ ಬರೆದಿದ್ದೇನೆ. ಈ ವ್ಯಂಜನಗಳಿಗೆ ಒತ್ತಕ್ಷರಗಳನ್ನ ಬರೆಯೋಣ. ಕಾಗೆ ಕಾ ಒತ್ತು ಈ ರೀತಿ ಬರುತ್ತೆ. ಹಾಗೆ ಖ, ಗ, ಘ, ङ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ. ಇಲ್ಲಿ ನೋಡಿ, ಕಾಯಿಂದ ಣವರೆಗೆ ಕಾಗೆ ಕಾ ಒತ್ತಕ್ಷರ ಎಲ್ಲ ಒಂದೇ ಥರ ಆ ಅಕ್ಷರ ಥರನೇ ಬರ್ತಾ ಇದೆ. ಆದರೆ ಈಗ ತಾ ಒತ್ತಕ್ಷರ ಬರಿಬೇಕು. ತಾ ಒತ್ತಕ್ಷರ ತಾ ಥರ ಬರೆಯಲ್ಲ, ನಾವು ಈ ರೀತಿ ಬರಿತೀವಿ. ತಾ ಒತ್ತಕ್ಷರ ಗಮನಿಸಬೇಕು ನೀವು. ಇದು ತಾ ಒತ್ತಕ್ಷರ ಹೀಗಿರುತ್ತೆ. ಹಾಗೆ ಥ, ದ, ಧ. ಹಾಗೆ ನಾ ಒತ್ತಕ್ಷರನೂ ಅಷ್ಟೇ ಬೇರೆ ರೀತಿ ಇರುತ್ತೆ. ನಾ ಒತ್ತಕ್ಷರ ಈ ರೀತಿ ಬರಿಬೇಕು. ಮುಂದೆ ಪ, ಫ, ಬ, ಭ. ಮಾಗೂ ಅಷ್ಟೇ ಮಾ ಒತ್ತಕ್ಷರ ಈ ರೀತಿ ಬರಿತೀವಿ, ಮಾ ಒತ್ತಕ್ಷರ. ಹಾಗೆ ಯಾ ಕೂಡ ಅಷ್ಟೇ ಬೇರೆ ರೀತಿ ಬರುತ್ತೆ. ಯ, ಅದೇ ರೀತಿ ರ, ಲ, ವ, ಶ, ಶ. ಎರಡು ಸರಿ ಬರೆದು ಬಿಟ್ಟಿದ್ದೀನಿ. ಸ, ಹ, ಳ. ಇವಾಗ ನೀವು ಒತ್ತಕ್ಷರಗಳನ್ನ ನೋಡ್ತಾ ಇದ್ದೀರಾ ಅಲ್ವಾ? ಕ ವ್ಯಂಜನದಿಂದ ಹಿಡಿದು ಳ ವ್ಯಂಜನದವರೆಗೂ ನಾವು ಒತ್ತಕ್ಷರಗಳನ್ನ ಬರೆದಿದ್ದಾಯ್ತು. ಈಗ ಯಾವ ರೀತಿ ಓದೋದು ಅಂತ ನೋಡೋಣ. ಮೇಲೆ ಇರುವ ಅಕ್ಷರವನ್ನ, ವ್ಯಂಜನವನ್ನ ನಾವು ಅರ್ಧ ಮಾತ್ರ ಉಚ್ಚಾರಣೆ ಮಾಡಬೇಕು. ಕೆಳಗಿರುವ ಒತ್ತಕ್ಷರವನ್ನ ಪೂರ್ತಿಯಾಗಿ ಉಚ್ಚಾರಣೆ ಮಾಡಬೇಕು. ಶುರು ಮಾಡೋಣ. ಕ, ಕ, ಖ, ಕ, ಗ, ಗ, ಘ, ಗ, ङ, ಆ, ಚ ಚ ಛ ಛ ಜ ಝ ಝ ಝ ಞ ಞ ಟ ಟ ಠ ಠ ಢ ಡ ಢ ಢ ಣ ಣ ತ ತ ಥ ಥ ಧ ಧ ಧ ಧ ನ ನ ಪ ಪ ಫ ಫ ಬ ಬ ಭ ಭ ಮ ಮ ಯ ಯ ರ ರ ಲ ಲ ವ ವ ಶ ಶ ಶ ಶ ಸ ಸ ಹ ಹ ಳ ಳ. ಒಂಥರ ವಿಚಿತ್ರವಾಗಿದೆ ಅನಿಸ್ತಾ ಇದೆ ಅಲ್ವಾ? ಈಗ ಇದರ ಇದರಿಂದ ನಾವು ಕೆಲವೊಂದು ಪದಗಳನ್ನು ರಚನೆ ಮಾಡೋಣ. ಆಗ ನಿಮಗೆ ಇನ್ನೂ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಈಗ ಅಕ್ಕ ಬರಿಬೇಕು. ಅಕ್ಕ ನೋಡಿ ಇಲ್ಲಿ, ಕಕ್ಕ ಅಕ್ಕ, ಹಗ್ಗ ಹಗ್ಗ, ಗಗ್ಗ ಹಗ್ಗ. ಗೊತ್ತಾಗ್ತಾ ಇದೆಯಾ? ಗಗ್ಗ ಹಗ್ಗ, ಅಕ್ಕ. ಅಚ್ಚರಿ ಅಚ್ಚರಿ, ಚುಚ್ಚ ಅಚ್ಚರಿ ಅಚ್ಚರಿ. ಕಜ್ಜಾಯ ಕಜ್ಜಾಯ, ಜುಜ್ಜ ಕಜ್ಜಾಯ ಕಜ್ಜಾಯ. ಗೊತ್ತಾಗ್ತಾ ಇದೆಯಾ? ಹಾಗೆ ಬುಬ್ಬ ಡಬ್ಬ, ಭತ್ತ, ತುತ್ತ ಭತ್ತ, ತುತ್ತ ಭತ್ತ. ಗೊತ್ತಾಗ್ತಾ ಇದೆಯಾ? ಈಗ ನಿಮ್ಗೆಲ್ಲರಿಗೂ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇಲ್ಲಿವರೆಗೆ ನೀವು ವ್ಯಂಜನಗಳಿಗೆ ಒತ್ತಕ್ಷರಗಳನ್ನು ಯಾವ ರೀತಿ ಬರೀಬೇಕು, ಓದಬೇಕು ಅಂತ ಗೊತ್ತಾಯ್ತಲ್ವಾ? ಆದರೆ ಈಗ ನಾವು ಒಂದು ಗುಣಿತಾಕ್ಷರಕ್ಕೆ ಒತ್ತಕ್ಷರಗಳು ಬಂದರೆ ಯಾವ ರೀತಿ ಓದಬೇಕು ಅಂತ ನೋಡೋಣ. ಉದಾಹರಣೆಗೆ ನಾನು ಕ ತಗೋತೀನಿ. ಕ. ಈಗ ನಾವು ಒಂದು ಗುಣಿತಾಕ್ಷರವನ್ನು ತಗೊಂಡಿದ್ದೀನಿ, ಕಾ ಗುಣಿತಾಕ್ಷರ. ಈ ಕಾ ಗುಣಿತಾಕ್ಷರಕ್ಕೆ ಒತ್ತಕ್ಷರ, ಸಜಾತಿಯ ಒತ್ತಕ್ಷರ ಅಂದರೆ ಕಾಗೆ ಕಾ ಒತ್ತಕ್ಷರನೇ ಬರುತ್ತೆ. ಈ ಕಾ ಗುಣಿತಾಕ್ಷರಕ್ಕೆ ಕಾ ಒತ್ತಕ್ಷರ ಬರೀತಾ ಹೋಗ್ತೀನಿ ನೋಡಿ.
ನೋಡಿ, ಕ ಕ, ಇಲ್ಲಿ ಕಾ ಇದೆ. ಹಾಗಾಗಿ ನಾವು ಗುಣಿತಾಕ್ಷರವನ್ನು ಅರ್ಧ ಓದಬೇಕು, ಒತ್ತಕ್ಷರಕ್ಕೆ ಈ ಕಾ ಆವನ್ನು ಸೇರಿಸಿ ಓದಬೇಕು. ಗೊತ್ತಾಗ್ತಾ ಇದೆಯಾ? ಹಾಗೆ ಇಲ್ಲಿ ಕಿ ಇದೆ, ಮೇಲಿರುವ ಗುಣಿತಾಕ್ಷರವನ್ನು ಅರ್ಧ ಓದಬೇಕು, ಒತ್ತಕ್ಷರಕ್ಕೆ ಗುಣಿತಾಕ್ಷರದ ಈನ ಸೇರಿಸ್ಬಿಟ್ಟು ಓದಬೇಕಾಗತ್ತೆ. ಗೊತ್ತಾಗ್ತಾ ಇದೆಯಾ ನಾನು ಹೇಳ್ತಾ ಇರೋದು? ಕ ಕ ಕ ಕಾ ಕ ಕಿ ಕ ಕೀ ಕ ಕು ಕು ಕೂ ಕ ಕೃ ಕ ಕೆ ಕ ಕೆ ಕ ಕೈ ಕ ಕೋ ಕ ಕೋ ಖ ಕೌ ಖ ಕಂ. ಗೊತ್ತಾಗ್ತಾ ಇದೆಯಾ? ಈಗ ನೋಡಿ, ಅಕ್ಕ, ಕಕ್ಕ ಅಕ್ಕ, ಸಿಕ್ಕಾಗ, ಸಿಕ್ಕಾಗ ಬರಿತೀನಿ, ಕಕ್ಕ ಸಿಕ್ಕಾಗ, ಹಕ್ಕಿ ಹಕ್ಕಿ. ಓದಬೇಕಾದ್ರೆ ಬರಿಬೇಕಾದ್ರೆ ಈ ರೀತಿ ಬರಿತೀವಿ, ಆದರೆ ಓದುವಾಗ ಕಕ್ಕಿ ಹಕ್ಕಿ. ಕೀಗೆ ಯಾವುದು ನನಗೆ ಪದ ಸಿಕ್ಕಿಲ್ಲ. ಕಕ್ಕಿ ಕು ಕುಕ್ಕು, ಇದಕ್ಕೂ ಯಾವುದು ಸಿಕ್ಕಿಲ್ಲ. ನೋಡಿ, ಕೆ, ತೆಕ್ಕೆ ತೆಕ್ಕೆ ತೆಕ್ಕೆ. ಹಾಗೆ ಕಿಕ್ಕೇರಿ ಕಿಕ್ಕೇರಿ. ನೋಡಿ ಹಾಗೆ ಕ ಕೈ ಕೊಕ್ಕೋ, ಈ ರೀತಿ ಬರಿಬೇಕಾಗತ್ತೆ. ಗೊತ್ತಾಯ್ತಾ ಯಾವ ರೀತಿ ಬರಿಬೇಕು ಹಾಗೆ ಯಾವ ರೀತಿ ಓದಬೇಕು ಅಂತ ನಿಮ್ಮೆಲ್ಲರಿಗೂ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಇದೇ ರೀತಿ ಬೇರೆ ಬೇರೆ ಗುಣಿತಾಕ್ಷರಗಳನ್ನು ತಗೊಂಡಾಗ ಮೇಲಿರುವ ಗುಣಿತಾಕ್ಷರವನ್ನು ಅರ್ಧ ಉಚ್ಚಾರಣೆ ಮಾಡಬೇಕು, ಕೆಳಗಿರುವ ಒತ್ತಕ್ಷರಕ್ಕೆ ಆ ಗುಣಿತಾಕ್ಷರದಲ್ಲಿರುವ ಸ್ವರವನ್ನು ಸೇರಿಸಿ ಓದಬೇಕಾಗತ್ತೆ. ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಈಗ ಒಂದಷ್ಟು ಉದಾಹರಣೆಗಳನ್ನ ನಾವು ನೋಡೋಣ.
ಇಲ್ಲಿ ನಾನು ಒಂದಷ್ಟು ಒತ್ತಕ್ಷರಗಳನ್ನ ಬರ್ದಿದ್ದೀನಿ ನೋಡಿ. ಅಪ್ಪ, ಗೊತ್ತಾಗ್ತಾ ಇದೆಯಾ? ಅಪ್ಪ, ಅಪ್ಪ. ಸಜ್ಜು. ಮೇಲಿರುವ ಅಕ್ಷರವನ್ನ, ವ್ಯಂಜನವನ್ನ ಅಥವಾ ಗುಣಿತಾಕ್ಷರವನ್ನ ಅರ್ಧ ಮಾತ್ರ ಉಚ್ಚಾರಣೆ ಮಾಡಬೇಕು. ಕೆಳಗಿರುವ ಒತ್ತಕ್ಷರಕ್ಕೆ ಈ ಗುಣಿತಾಕ್ಷರದಲ್ಲಿರುವ ಸ್ವರವನ್ನ ಇದಕ್ಕೆ ಸೇರಿಸ್ಬೇಕು. ಗೊತ್ತಾಗ್ತಿದೆ ಅಲ್ವಾ? ಸಜ್ಜು, ಮಜ್ಜಿಗೆ, ಮಲ್ಲಿಗೆ, ಸಲ್ಲಾಪ, ಹಳ್ಳಿ, ಕೊಕ್ಕು, ಮತ್ತೆ, ಮೆಚ್ಚುಗೆ, ಒಬ್ಬೊಬ್ಬ. ಇವತ್ತು ನಾವು ಸಜಾತಿಯ ಒತ್ತಕ್ಷರಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಸಜಾತಿಯ ಒತ್ತಕ್ಷರಗಳನ್ನ ಯಾವ ರೀತಿ ಬರೀಬೇಕು, ಹಾಗೆ ಯಾವ ರೀತಿ ಓದಬೇಕು ಅಂತ ನೀವೆಲ್ಲ ತಿಳ್ಕೊಂಡಿದ್ದೀರಾ. ಇವಾಗ ನೀವು ಸರಿಯಾಗಿ ತಿಳ್ಕೊಂಡಿದ್ದೀರಾ ಇಲ್ವಾ ಅಂತ ಟೆಸ್ಟ್ ಮಾಡಬೇಕಲ್ವಾ? ಅದಕ್ಕೆ ನಾನು ನಿಮಗೆ ಡಿಕ್ಟೇಷನ್ ಕೊಡ್ತೀನಿ. ಡಿಕ್ಟೇಷನ್ ಬರೀರಿ, ಹತ್ತಕ್ಕೆ ಎಷ್ಟು ಅಂಕ ತಗೊಂಡ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಡಿಕ್ಟೇಷನ್ ಬರೆಯೋಕ್ಕೆ ರೆಡಿ ಇದ್ದೀರಾ? ಹಾಗಾದರೆ ಶುರು ಮಾಡಿ. ಮೊದಲನೇ ಪದ ದಿಲ್ಲಿ, ದಿಲ್ಲಿ. ಎರಡನೇ ಪದ ಪೆದ್ದ, ಪೆದ್ದ. ಮೂರನೇ ಪದ ಬಳ್ಳಿ, ಬಳ್ಳಿ. ನಾಲ್ಕನೇ ಪದ ಅಯ್ಯೋ, ಅಯ್ಯೋ. ಐದನೇ ಪದ ತಮ್ಮ, ತಮ್ಮ. ಆರನೇ ಪದ ಒಮ್ಮೆ, ಒಮ್ಮೆ. ಏಳನೇ ಪದ ಅಜ್ಜಿ, ಅಜ್ಜಿ. ಎಂಟನೇ ಪದ ಸುಳ್ಳು, ಸುಳ್ಳು. ಒಂಬತ್ತನೇ ಪದ ದಡ್ಡ, ದಡ್ಡ. ಹತ್ತನೇ ಪದ ಕತ್ತರಿ, ಕತ್ತರಿ. ಈಗ ಮತ್ತೊಂದು ಸರಿ ಎಲ್ಲ ಹೇಳ್ತೀನಿ, ಸರಿಯಾಗಿ ಬರ್ದಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ದಿಲ್ಲಿ, ಪೆದ್ದ, ಬಳ್ಳಿ, ಅಯ್ಯೋ, ತಮ್ಮ, ಒಮ್ಮೆ, ಅಜ್ಜಿ, ಸುಳ್ಳು, ದಡ್ಡ, ಕತ್ತರಿ. ಈಗ ನಾನು ಡಿಸ್ಪ್ಲೇ ಮಾಡ್ತೀನಿ. ಹತ್ತಕ್ಕೆ ಎಷ್ಟು ಸರಿಯಾಗಿ ಬರ್ದಿದ್ದೀರಾ, ಎಷ್ಟು ಅಂಕ ತಗೊಂಡ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ನಾನು ನಿಮಗೆ ಸಜಾತಿಯ ಒತ್ತಕ್ಷರ ಪದಗಳನ್ನ ಯಾವ ರೀತಿ ಬರೀಬೇಕು, ಯಾವ ರೀತಿ ಓದಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನೀವು ಇಷ್ಟಕ್ಕೆ ಸುಮ್ಮನಿರಬಾರ್ದು. ಈಗ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರೋ ಸಜಾತಿಯ ಒತ್ತಕ್ಷರ ಪದಗಳನ್ನ ಹುಡುಕಿ ಓದಬೇಕು, ಹಾಗೆ ಬರೀಬೇಕು. ಆಗ ಮಾತ್ರ ಖಂಡಿತವಾಗ್ಲೂ ಕೆಲವೇ ದಿನಗಳಲ್ಲಿ ನಿಮ್ಮ ಸ್ಪೆಲ್ಲಿಂಗ್ ಮಿಸ್ಟೇಕ್ ಕಡಿಮೆ ಆಗ್ತಾ ಹೋಗುತ್ತೆ. ಮುಂದಿನ ಕ್ಲಾಸಲ್ಲಿ ನಾನು ವಿಜಾತಿಯ ಒತ್ತಕ್ಷರ ಪದಗಳನ್ನ ಯಾವ ರೀತಿ ಬರೀಬೇಕು, ಯಾವ ರೀತಿ ಓದಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ.
ಇವತ್ತಿನ ನನ್ನ ಕ್ಲಾಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, take care, bye.